ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, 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 ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿಯೇ. ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಶೇಷಮಾನಸಂ ವರಣಲೋಲುಪಂ ಸ್ವಾಮಿ ನರ್ತನಾನದಂ ಅರುಣವಾಸುರಂ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಭವಭಯಾಪಹಂ ಸ್ವಾಮಿ ಭಾವುಕಾವಹಂ ಭುವನಮೋಹನಂ ಸ್ವಾಮಿ ಭೂತಿಭೂಷಣಂ ಧವಳವಾಗರಂ ಸ್ವಾಮಿ ದಿವ್ಯವಾಗರಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಪ್ರಣವಕಲ್ಪಂ ಸುಪ್ರಭಾಂಚಿತಂ ಪ್ರಣವ.
ಶ್ರೀ ಗುರುಪದ ಕಮಲದ ರಜದಿಂದೆನ್ನ ಮನದ ಕನ್ನಡಿಯ ತೊಳೆದು ಚತುರಾರ್ಥವನೀವ ರಘುವರನ ವಿಮಲ ಚರಿತೆಯನು ಪಾಡುವೆನು. ಬುದ್ಧಿಹೀನನು ನಾನೆಂದು ತಿಳಿದು ಪವನ ಕುಮಾರನೆ ಕರುಣಿಸೆನಗೆ. ಬಲಬುದ್ಧಿ ವಿದ್ಯೆಯ ನೀಡಿ ಕಳೆಯೋ ಮನದ ವಿಕಾರ ದೋಷಗಳ.
ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ಮೂಲೋಕ ಪ್ರಭಾಕರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತನಾಮ ವಿಕ್ರಮ ಬಜರಂಗಿಯು ಮಹಾವೀರ ಉರುಮನ ಕಳೆವಾಸು ಗುಣದ ಸಾರ ಸ್ವರ್ಣಮೈ ವರ್ಣದ ಸುಂದರ ವೇಷ ಕಿವಿಯಲಿ ಕುಂಡಲ ಗುಂಗುರು ಕೇಶ ಭೀಮಗದೇ ಧ್ವಜ ಕರದಲ್ಲಿ ಶೋಭಿತ ಭುಜದಲ್ಲಿ ಸಾಲಂಕೃತ ಉಪವೀತ ಶಂಕರ ಸುತನು ಕೇಸರಿ ನಂದನ ತೇಜ ಪ್ರತಾಪ ಲೋಕಕ್ಕೆ ವಂದನ ವಿದ್ಯಾವಂತ ಸದ್ಗುಣ ಚತುರನು ರಾಮ ಕಾರ್ಯಕ್ಕಿವ ಸದಾ ಸಿದ್ಧನು ರಾಮಚರಿತವ ಕೇಳುತ ತನ್ಮಯ ರಾಮ ಲಕ್ಷ್ಮಣ ಸೀತಾರನ್ಮಯ. ಸೂಕ್ಷ್ಮ ರೂಪದಿ ಸೀತೆಗೆ ದರುಶನ ವಿಕಟ ರೂಪನಿವ ಲಂಕಾಹರಣ ಭೀಮರೂಪನಿವ ಅಸುರ ವಿನಾಶಕ ರಾಮ ಕಾರ್ಯವು ಯಶಪ್ರದಾಯಕ. ಮೂಲಿಕೆ ತಂದು ಲಕ್ಷ್ಮಣ ಬದುಕಿದ ರಘುವೀರನು ಬಲು ಸಂತಸ ಪಡೆದ ರಘುಪತಿ ನಿನ್ನನ್ನು ಹೊಗಳಿದ ಬಹಳ ಭರತನಂತೆ ಪ್ರಿಯ ನೀನತಿ ವಿಮಲ. ಹಾಡಿತು ಸಾವಿರ ಹೆಡೆಯ ನಾಗ ಶ್ರೀಪತಿ ನಿನ್ನನ್ನು ಅಪ್ಪಿಕೊಂಡಾಗ ಸನಕಾದಿ ಬ್ರಹ್ಮಮುನಿ ಮಹಂತರು ನಾರದ ಶಾರದೆ ಮೂಲ ನಾಗೇಶರು ಯಮ ಕುಬೇರ ದಿಕ್ಪಾಲಕರರಿಯರು ಕವಿ ಕೋವಿದ ಜನರೆಂತೂ ಸ್ತುತಿಪರು. ಸುಗ್ರೀವಂಗೆ ಕೃಪೆಯನ್ನು ಮಾಡಿದೆ ರಾಮನ ಸಖ್ಯದಿ ರಾಜ್ಯವ ಕೊಡಿಸಿದೆ.
ಶಂಭೋ ಶಿವ ಶಂಭೋ ಸ್ವಯಂಭೋ ಶಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಗಂಗಾಧರ ಶಂಕರ ಕರುಣಾಕರ, ಗಂಗಾಧರ ಶಂಕರ ಕರುಣಾಕರ, ಮಮ ಭವ ಸಾಗರ ತಾರಕ, ಮಮ ಭವ ಸಾಗರ ತಾರಕ, ಗಂಗಾಧರ ಶಂಕರ ಕರುಣಾಕರ, ಗಂಗಾಧರ ಶಂಕರ ಕರುಣಾಕರ, ಮಾಮವ ಭವಸಾಗರ ತಾರಕ, ಮಾಮವ ಭವಸಾಗರ ತಾರಕ. ಓ ಶಂಭೋ ಶಿವ ಶಂಭೋ ಸ್ವಯಂಭೋ, ಶಂಭೋ ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ. ನಿರ್ಗುಣ ಪರಬ್ರಹ್ಮ ಸ್ವರೂಪ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ಗಮ ಗಮ ಭೂತ ಪ್ರಪಂಚರಹಿತ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ನಿರ್ಗುಣ ಪರಬ್ರಹ್ಮ ಸ್ವರೂಪ, ಗಮ ಗಮ ಭೂತ ಪ್ರಪಂಚರಹಿತ. ನಿಜ ಗುಹ ನಿಹಿತ ನಿತಾಂತ ಅನಂತ, ನಿಜ ಗುಹ ನಿಹಿತ ನಿತಾಂತ ಆನಂದ ಅತಿಶಯ ಅಕ್ಷಯ ಲಿಂಗ, ಆನಂದ ಅತಿಶಯ ಅಕ್ಷಯ ಲಿಂಗ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಶಂಭೋ ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ.
ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ. ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ. ಮತಂಗ ಮುನಿವರ ವಂದಿತ ಈಶಾ, ಮತಂಗ ಮುನಿವರ ಸರ್ವ ದಿಗಂಬರ ವೇಷ್ಟಿತ ವೇಷ. ಮತಂಗ ಮುನಿವರ ವಂದಿತ ಈಶ, ಸರ್ವ ದಿಗಂಬರ ವೇಷ್ಟಿತ ವೇಷ. ನಿತ್ಯ ನಿರಂಜನ ನಿತ್ಯ ನಟೇಶ, ಈಶ ಸರ್ವೇಶ ಸರ್ವೇಶ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಗಂಗಾಧರ ಶಂಕರ ಕರುಣಾಕರ. ಮಾಮವ ಭವ ಸಾಗರ ತಾರಕ, ಮಾಮವ ಭವ ಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ. ಮಾಮವ ಭವ ಸಾಗರ ತಾರಕ, ಮಾಮವ ಭವ ಸಾಗರ ತಾರಕ. ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ, ಶಿವ ಶಂಭೋ ಸ್ವಯಂಭೋ.
ॐ नमः शिवाय। ॐ नमः शिवाय। ॐ नमः शिवाय।